ಕುರ್ನಾಡು ಗ್ರಾಮದ ಅಬೆಮಾರ್ನಲ್ಲಿ ವ್ಯವಸ್ಥಿತ ಸೂರಿಲ್ಲದೆ ಕುಸಿಯುವ ಭೀತಿಯಲ್ಲಿದ್ದ ಗುಡಿಸಲಿನಲ್ಲಿ ವಾಸವಾಗಿರುವ ಹಿರಿಯ ವಯಸ್ಸಿನ ರುಕ್ಮಯ ಮೂಲ್ಯ ಹಾಗೂ ವಿಜಯ ದಂಪತಿಗಳಿಗೆ ಬಿಜೆಪಿ ಮುಖಂಡರಾದ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಅವರು ನೂತನ ಮನೆ ನಮೋ ಕುಟೀರ ಆರು ನಿರ್ಮಾಣ ಮಾಡಿಕೊಳ್ಳಿದ್ದು, ಇದರ ಭೂಮಿ ಪೂಜೆ ಕಾರ್ಯಕ್ರಮ ನಡೆದಿದೆ. ನೂತನ ಮನೆಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿ ಮಾತನಾಡಿದ ಬಿಜೆಪಿ ಮುಖಂಡರು ಹಾಗೂ ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ನ ಮಾಜಿ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ಬೋಳಿಯಾರ್ ಅವರು, ಅಬೇಮಾರಿನ ಎಂಬತ್ತಕ್ಕೂ ಹೆಚ್ಚು ವಯಸ್ಸಿನ ದಂಪತಿಗಳು ಮಕ್ಕಳಿಲ್ಲದ ಕೊರಗು, ಇದರ ನಡುವೆ ವಾಸವಾಗಲು ಸರಿಯಾದ ಮನೆಯಿಲ್ಲದೆ ಜೀವನದಲ್ಲಿ ನೊಂದಿದ್ರು. ಇಂದು ಅವರ ನೂತನ ಮನೆಗೆ ಶಿಲಾನ್ಯಾಸ ನಡೆದಿದ್ದು, ಇಬ್ಬರ ಮುಖದಲ್ಲೂ ಮಂದಹಾಸ ಮೂಡಿದೆ. ನಮೋ ಹೆಸರಿನಲ್ಲಿ ಕಟ್ಟಿಕೊಡುವ ಆರನೇ ಮನೆ ಇದಾಗಿದ್ದು, ಮೂರು ತಿಂಗಳೊಳಗೆ ಗೃಹ ಪ್ರವೇಶ ನಡೆಯಲಿದೆ. ಈ ಎಲ್ಲಾ ಕೆಲಸಕ್ಕೂ ದೇವರ ಆಶೀರ್ವಾದವೇ ಕಾರಣ ಎಂದರು.
ನಮೋ ಆಜಿನ ಕುಟೀರದ ಇನಿ ಕುಟಿ ಬಲ್ಲಾಕು ನಮ್ಮ ದಾಲ ಭಾರಿ ಮಲ್ಲಾಗಿ ಜನ ಮಧ್ಯಮ ವರ್ಗದಾಗಿ ಇಲ್ಲು ಕಟ್ಟದ ಕೊರ್ಪುಣಿ ಅತ್ತು. ರುಕ್ಮಯ ಮೂಲ್ಯರ್ಲ ವಿಜಯಕ್ಕಲ ಎನ್ಪ ವರ್ಷದ್ದು ಜಾಸ್ತಿ ಪ್ರಾಯ ದಾಖಲೆ, ಎನ್ಪ ವರ್ಷದ ಮಿತ್ತು ಜಾಸ್ತಿ ಪ್ರಾಯ ದಾಖಲೆ. ಆದ್ರೆ ಮುರಣಿಕೆನಾಗ ಎಂಬತ್ತ ನಾಲ್ಕು ವರ್ಷ ದಾದ ಬಂದೇರು. ಮನುಷ್ಯ ಪುಟ್ನಾಗ ಒಂಜತ್ತು ಒಂಜಿ ದಿನ ಸೈಯರೆ ಉಂಡೆ ನಂಗೆ ಮಾತೇರಕ್ಲ. ಅಣ್ಣ ಸೈನಾಗ ತನ್ನ ಸ್ವಂತ ಇಲ್ಲ ಸ್ವಂತ ಇಲ್ಲಲು ಭಾರೀ ಶೋಕರು ಅಂತಿಮ ದಿನವನ್ನು ಕರಿಪೋಡು ಪನ್ಪುನ ಮನಸ್ಸು ಆ ಇಲ್ಲಡಿತನ ಅಪ್ಪೆಗಾವಡು ಅರಗಿಪ್ಪೋಡು. ವಿಶೇಷ ದಾದ ಪಂಡ ಜೋಕ್ಲಿಜ್ಜರಿಗೆ ಜೋಕುಲಿಜ್ಜಂದನ ಒಂಜಿ ವೇದನೆ, ಇಲ್ಲಲ ಸರಿಯಾಯನ ಇಜ್ಜಿ ವೇದನೆ. ಐಕೆ ಪ್ರಥಮವಾದ ಸೀನ ಸೆಟ್ರು ಕೃಷ್ಣ ಮೂಲ್ಯರು ಬೊಕ್ಕ ಈ ಊರ್ದಕ್ಲು ಪಂಡೇರು ಸಂತೋಷ ಅಣ್ಣ ಇಂಚ ಇಂಚ ಪರಿಸ್ಥಿತಿ ಉಂಡು, ಇಲ್ಲು ಮರಿಯಲರ್ ಬೂರುಂಡು, ಪಂಚಾಯತ್ ದಕ್ಲು ಬತ್ತು ಇನ್ಸ್ಪೆಕ್ಷನ್ ಮಂತ್ ಪೋತೇರು, ಇಲ್ಲು ಲಕ್ಕೆರೆ ಬಂತೇರು, ನೋಟಿಸ್ ಕೊಡ್ತೇರು. ಅಂಚೆ ಎಂಕಲ್ಲ ಮೆಕ್ಲಿನ ಒತ್ತಾಡು ಸೀನ ಸೆಟ್ರು ಕೃಷ್ಣ ಮೂಲ್ಯರು ಇಡೀ ತಂಡ ಒಟ್ಟಿಗೆ ಆಡೆ ಪೋದು ತೋನಾಗ ಇಲ್ಲದ ಪರಿಸ್ಥಿತಿ ಭಾರಿ ಉಂಡು. ಜಾಗೆದಾರೆಡ ದಮಯಂತ ಕಡೆ ಪಂಡು ಇಂಜಿನ ಪಂಡಂದಂಡ ಐಕ್ ಆರು ಪಂಡ್ರೆ ಯಾನ್ ಜಾಗೆ ಕೊರ್ಪೆ ಸಂತೋಷ ಅಣ್ಣ ಒಲ್ಲ ಅನ್ಲ ಇಲ್ಲಿ ಕಟ್ಲೆ ಇಜ್ಜಿ ನಾನು ಎಂಕಲ ಒಟ್ಟಿಗೆ ಅಂತ ಕಟ್ಟಗ ಆರು ಜಾಗೆ ಪೊರ್ಲದ ಜಾಗೆ ಮಂತ್ ಕೊರಿಯರ್. ಜುಲೈ ಇರುವತ್ತೇಳು ತಾರೀಕಿಗೆ ಎನ್ನ ಅಭಯಾಶ್ರಮ ನಮ್ಮ ಮಾತ ಸೇರ್ನಾಗ ಅವಳು ರಡ್ಡು ಜನಕ್ಕೂ ಇಲ್ಲ ಒಂಜಿ.